You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗ್ ಬಂದು ನಾವು ಆದಿಯೋಗಿ ಹೋಗಿದ್ದೀವಿ, ನಮ್ಮಪ್ಪ ಮತ್ತು ನಮ್ಮವ್ವ ಬಂದಾಗ ಅವತ್ತಿಂದ ವ್ಲಾಗ್ ನೋಡ್ರಿ ಇದು. ಈ ವಿಡಿಯೋದಲ್ಲಿ ನಾನು ಎರಡು ದಿವಸದ ವ್ಲಾಗ್ನ ನಾನು ಶೇರ್ ಮಾಡ್ಕೊಳಕತ್ತೀನಿ. ಆದಿಯೋಗಿಗೆ ಹೋದಾಗ ನಾನು ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಅಷ್ಟೇ ತೊಗೊಂಡು, ಯಾಕಂದ್ರೆ ಲಾಸ್ಟ್ ಟೈಮ ನಮ್ಮ ತಂಗಿ ನಮ್ಮ ಅಂಟಿ ಅದು ಎಲ್ಲರೂ ಬಂದಾಗ ನಾನು ಕಂಪ್ಲೀಟ್ ವಿಡಿಯೋ ಎಲ್ಲ ಹಾಕಿದ್ನಲ್ಲ, ಹಾಗಾಗಿ ಇದ್ರೊಳಗೆ ನಾನು ಅಷ್ಟು ಡೀಟೇಲಾಗಿ ಏನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅದು ಭಾಳ ಸಣ್ಣದಾಯಿತು ವಿಡಿಯೋ, ಅದಕ್ಕಾಗಿ ನಾನು ನೆಕ್ಸ್ಟ್ ಡೇದು ವ್ಲಾಗ್ನು ಇದಕ್ಕೆ ಆ್ಯಡ್ ಮಾಡಿ ಇವತ್ತು ಎರಡು ದಿವಸದ ವ್ಲಾಗ್ನ ನಾನು ಶೇರ್ ಮಾಡ್ಕೊಳಕತ್ತೀನಿ. ಆದಿಯೋಗಿಗೆ ಹೋಗಬೇಕಾದ್ರೆ ನೋಡ್ರಿ, ಬೆಳಗ್ಗೆನ ನಾವು ಬೇಗನೆ ಹೊಂಟಿದ್ದೀವಿ. ಯಾಕಂದ್ರೆ ಲಾಸ್ಟ್ ಟೈಮ್ ನಾವು ಹೋಗಬೇಕಾದ್ರೆ ಲೇಟ್ ಆಗಿಬಿಟ್ಟಿತ್ತು. ನಮ್ಗೆ ಬಸ್ ಇಲ್ಲಿ ನಮ್ಮ ಮನೆ ಹತ್ರ ಸಿಗಬೇಕಾದ್ರೆ ಒಂದೂವರೆ ಆಗಿಬಿಟ್ಟಿತ್ತು. ಅಲ್ಲಿ ಹೋಗಿ ರೀಚಾಗಿ ನಮ್ಗೆ ಅಷ್ಟು ಚಂದಾಗ ನೋಡೋಕೆ ಟೈಮ್ ಸಿಗಲಿಲ್ಲ ಭಾಳ. ಹಾಗಾಗಿ ಇವತ್ತೇನು ಮಾಡಿದ್ದೀವಿ ಅಂದ್ರೆ ಕರೆಕ್ಟಾಗಿ ಹತ್ತು ಗಂಟೆಗಂದ್ರೆ ಮನೆ ಬಿಟ್ಬಿಟ್ಟಿವಿ. ಬೆಳಗ್ಗೆ ಎದ್ದು ಚಿತ್ರಾನ್ನ ಮಾಡಿಕೊಂಡು ತಿಂದು ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಕರೆಕ್ಟಾಗಿ ಹತ್ತು ಗಂಟೆಗೆ ಮನೆ ಬಿಟ್ಟಿವಿ. ಹೋಗಿದ ತಕ್ಷಣ ಒಂದು ಕಾಲು ಗಂಟೆ ಒಳಗೆ ಬಸ್ಸನ್ನು ಸಿಕ್ಬಿಡ್ತು. ಅಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ಬಂದೀವಿ. ಮಧ್ಯಾಹ್ನ ಕರೆಕ್ಟಾಗಿ ಊಟದ ಟೈಮಿಗೆ ನಾವು ಚಿಕ್ಕಬಳ್ಳಾಪುರಕ್ಕೆ ಬಂದ ರೀಚ್ ಆಗಿದ್ದೀವಿ. ಇನ್ನು ಊಟ ಮಾಡ್ಕೊಂಡು ಹೋದ್ರಾಯ್ತು, ಅಲ್ಲಿ ಏನೂ ಸಿಗಲಿಲ್ಲ ಅಂದರೆ ಏನು ಮಾಡೋದು ಅಂತೇಳಿ ಇಲ್ಲೇ ಹೋಟೆಲ್ದಾಗ ಊಟ ಮಾಡ್ಕೊಂಡು ಹೊಂಟೇವು ನೋಡ್ರಿ. ಲಾಸ್ಟ್ ಟೈಮ್ ನಾವು ಯಾವ ಹೋಟೆಲ್ಗೆ ಹೋಗಿದ್ದೀವಲ್ಲ ಅದೇ ಹೋಟೆಲ್ಗೆ ನಾವು ಊಟಕ್ಕೆ ಹೋಗಿದ್ದೀವಿ. ದೋಸೆ ತೊಗೊಂಡಿದ್ದೀವಿ ಎಲ್ಲರೂ. ದೋಸೆ ತಿನ್ಕೊಂಡು ಇನ್ನು ಮತ್ತು ಇಲ್ಲಿಂದ ನಾವು ಅಲ್ಲಿ ಆದಿಯೋಗಿ ಹೋಗಬೇಕು. ಚಿಕ್ಕಬಳ್ಳಾಪುರದಿಂದ ಆಟೋಗಳೆಲ್ಲ ಸಿಗ್ತಾವಲ್ಲ, ಅಲ್ಲಿಂದ ಹೋಗಬೇಕಿತ್ತು. ಹಾಗಾಗಿ ಫಸ್ಟ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತೇಳಿ ದೋಸೆ ತೊಗೊಂಡು ಇವಾಗ ಎಲ್ಲರೂ ಊಟ ಮಾಡಕತ್ತೀವಿ. ಇನ್ನು ಊಟ ಮಾಡಿ ಅಲ್ಲಿ ನೋಡೋಕೆ ಹೋಗಬೇಕು. ನಾನು ಒಂದಷ್ಟು ಪ್ಲೇಸಸ್ನ ತೋರಿಸೀನಿ ನಮ್ಮವ್ವಾಗ ನಮ್ಮಪ್ಪಾಗ. ಬೆಂಗಳೂರಾಗ ಅವರು ಲಾಸ್ಟ್ ಟೈಮ್ ಬಂದಾಗ ಏನೂ ನೋಡೇ ಇರಲಿಲ್ಲ, ಯಾಕಂದ್ರೆ ಮಳೆ ಟ ಸಿಕ್ಕಾಪಟ್ಟೆ ಮಳೆ ಇತ್ತು. ಅಂಥ ಮಳೆ ಟೈಮ್ ಒಳಗೆ ಬಂದಿಲ್ಲ ನಮ್ಮವ್ವ, ಆವಾಗ ತೋರಿಸ್ಲೇ ಇಲ್ಲ. ಈ ಸರಿ ನನಗೂ ಸ್ವಲ್ಪ ಬೆಂಗಳೂರಾಗೆಲ್ಲ ಅಡ್ಡಾಡಿ ಇವಾಗ ಸ್ವಲ್ಪ ರೂಢಿ ಆಗೈತಿ. ಹಾಗಾಗಿ ನಾವು ಒಬ್ಬಾಕಿನ ಆರಾಮಾಗಿ ಕರ್ಕೊಂಡು ಸುತ್ತಾಡ್ಬೋದು. ನಮ್ಮನೆಯವ್ರಿಗೆ ವೇಟ್ ಮಾಡ್ಬೇಕಂತಂದ್ರೆ ಅವ್ರಿಗೆ ರಜೆ ಇರೋಂಗಿಲ್ಲ, ಅವ್ರು ಬರೋದಿಲ್ಲ. ಹಾಗಾಗಿ ನಾನು ಇವಾಗ ಯಾರು ಬಂದ್ರೂ ಅಷ್ಟೇ ನಾನೇ ಕರ್ಕೊಂಡು ಅಡ್ಡಾಡಕತ್ತೀನಿ ಈಗೆಲ್ಲ ಕಡೆ. ಲಾಸ್ಟ್ ಟೈಮ್ ಅಂತೂ ಫಸ್ಟ್ ಟೈಮ್ ಹೋಗಿದ್ದೀವಿ, ಆವಾಗ ನಾ ಆರಾಮಾಗಿ ಹೋಗಿ ಬಂದಿದ್ದೀವಿ. ಇದು ಸೆಕೆಂಡ್ ಟೈಮ, ಸ್ವಲ್ಪ ಬೇಗನೆ ಬಿಟ್ಟಿವಲ್ಲ, ಹಾಗಾಗಿ ಎಲ್ಲೂ ಏನು ಅರ್ಜೆಂಟ್ ಆಗಲಿಲ್ಲ, ಏನಿಲ್ಲ, ಆರಾಮಾಗಿ ನಾವು ಹೋಗಿ ರೀಚ್ ಆಗಿದ್ದೀವಿ. ಲಾಸ್ಟ್ ಟೈಮ್ ನಾವು ಆಟೋ ಮಾಡ್ಕೊಂಡು ಹೋಗಿದ್ದೀವಿ, ಆದರೆ ಈ ಸರಿ ಗೌರ್ಮೆಂಟ್ ಬಸ್ಸನ್ನು ಸಿಕ್ತು ಫ್ರೀಯಾಗಿ. ಆಧಾರ್ ಕಾರ್ಡಲ್ಲಿ ಫ್ರೀ ಅಲ್ಲ, ನಮ್ಮ ಅಪ್ಪಗೊಬ್ಬರಿಗೆನ ಪೇ ಮಾಡಬೇಕಿತ್ತು. ಅದು ಇಪ್ಪತ್ತು ರೂಪಾಯಿನೂ ಅಷ್ಟು ತೊಗೊಂಡ್ರು. ಅಲ್ಲಿಂದ ಅಲ್ಲಿಗೆ ಭಾಳ ದೂರ ಏನಿಲ್ಲದ ಸನಿ ಐತಿ. ಹಾಗಾಗಿ ಬಸ್ಸಿಗೆ ಹೊಂಟು ನೋಡ್ರಿ. ಹೋಗುವಾಗೂ ಬಸ್ ಸಿಕ್ತು, ಹೊಳ್ಳಿ ಬರುವಾಗೂ ಬಸ್ ಸಿಕ್ತು. ಲಾಸ್ಟ್ ಟೈಮ್ ನಮಗೆ ಬಸ್ಸೇ ಇರಲಿಲ್ಲ, ನಾವು ಆಟೋದಾಗ ಹೋಗಿದ್ದು ನೋಡ್ರಿ. ಒಬ್ಬರಿಗೆ ಐವತ್ತು ರೂಪಾಯಿ ತೊಗೊಂಡಿದ್ರು.
ಆಟೋದಾಗ ಹೋಗಿದ್ದೀವಿ. ಈ ಬಸ್ ಒಳಗಾದ್ರೆ ಫ್ರೀ, ಲೇಡೀಸ್ಗೆಲ್ಲ ಫ್ರೀ, ಜೆಂಟ್ಸಿಗೆ ಮಾತ್ರ ರೊಕ್ಕ ಕೊಡಬೇಕು. ಕರೆಕ್ಟಾಗಿ ನಮ್ಮ ಟೈಮಿಗೆನ ಹೋಗುವಾಗೂ ಸಿಕ್ತು ಬಸ್ಸ, ಮತ್ತು ಹೊಳ್ಳಿ ಆ ಕಡೆಯಿಂದ ಬರುವಾಗೂ ಅಷ್ಟೆ ಲೇಟ್ ಆದ್ರೂ ಇವತ್ತು ಬಸ್ ಸಿಕ್ತು. ಇವಾಗ ಹೊಂಟೇವು ನೋಡಿರಿ. ಆದಿಯೋಗಿ ಭಾಳ ಅಂದ್ರೆ ಭಾಳ ಚಂದ ಐತಿ. ನಾನು ಹಿಂದಿನ ವೀಡಿಯೋದಲ್ಲಿ ಹೇಳ್ದಂಗೆ ಸಿಕ್ಕಾಪಟ್ಟೆ ನನಗಂತೂ ಇಷ್ಟ ಆಗ್ಬಿಟ್ಟತ್ ನೋಡ್ರಿ ಈ ಪ್ಲೇಸ. ನಾನು ಅದರ ಸಲುವಾಗಿನ ಇವತ್ತು ಬೇಗನೆ ಹೋಗಿದ್ನಿ. ಯಾಕಂದ್ರೆ ಲಾಸ್ಟ್ ಟೈಮ್ ಹೋದಾಗ ನನಗೆ ಎಷ್ಟು ಕುತ್ಕೋಬೇಕಂತೇಳಿ ಆಸೆ ಆಗತ್ತಿತ್ತು, ಆದ್ರೆ ಅಲ್ಲಿ ಕುಂದ್ರಾಕ ನಮ್ಗೆ ಟೈಮ್ ಇರಲಿಲ್ಲ, ಸಂಜೆ ಆಗಿಬಿಟ್ಟಿತ್ತು. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ದೀವಲ್ಲ, ಬೇಗ ಮನೆಗೆ ಹೋಗಿ ರೀಚ್ ಆಗ್ಬೇಕಂತೇಳಿ ಬರೀ ಒನ್ ಅವರಲ್ಲಿ ಅಷ್ಟೇ ನಾವು ನೋಡ್ಕೊಂಡು ಬಂದಿದ್ದೀವಿ. ಆದ್ರೆ ಇವತ್ತು ನಾವು ಬೇಗ ಹೋಗಿರೋದ್ರಿಂದ ನನಗಂತೂ ಸಾಕಾಗೋವರೆಗೂ ನಾನು ಕುತ್ಕೊಂಡು ಎದ್ದು ಬಂದೆ ನೋಡ್ರಿ. ಆ ಪ್ಲೇಸನ್ನು ಹಂಗೈತಿ, ಹೋದ್ರೆ ಬಿಟ್ಟು ಬರಾಕ ಮನಸ್ಸು ಬರಂಗಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೈತೆ ನೋಡ್ರಿ ಈ ಪ್ಲೇಸ. ಬೇಗನೆ ಹೋಗಿ ರೀಚ್ ಆಗಿದ್ದೀವಿ. ಒಂದು ಟೂ ತರ್ಟಿ ಆಯಿತು ನಾವು ಹೋಗಿ ಮುಟ್ಬೇಕಾದ್ರೆ. ಟೂ ತರ್ಟಿಯಿಂದ ಸಂಜೆ ಫೈವ್ ಓ ಕ್ಲಾಕ್ವರೆಗೂ ಅಲ್ಲೇನೇ ಇದ್ದೀವಿ ನಾವು. ಅಷ್ಟು ಟೈಮನ್ನು ಅಷ್ಟೆ ನಾವು ಬೇರೆ ಏನೂ ಮಾಡಲಿಲ್ಲ. ಅಲ್ಲೇ ಸ್ವಲ್ಪ ಎಲ್ಲ ಸುತ್ತಾಡಿ ಫೋಟೋ ವೀಡಿಯೋ ಎಲ್ಲ ಮಾಡಿಕೊಂಡು ಬಂದ ಅಲ್ಲಿ ಶಿವಂದು ಸ್ಟ್ಯಾಚು ಐತಲ್ಲ, ಅದ್ರ ಮುಂದೆ ಕುತ್ಕೊಂಡ್ಬಿಟ್ಟಿವಿ. ಅಷ್ಟು ಬಿಸಿಲು ಇರಲಿಲ್ಲ, ಮಳೆ ಇರಲಿಲ್ಲ, ಏನಿರಲಿಲ್ಲ ನೋಡ್ರಿ. ಇವತ್ತು ಭಾಳ ಅಂದ್ರೆ ಭಾಳ ಚಂದ ಇತ್ತು ವೆದರ. ಎಷ್ಟೊತ್ತು ಕುತ್ಕೊಂಡ್ರೂ ಸಾಕಾಗ್ತಿರ್ಲಿಲ್ಲ. ನಾವು ಎರಡೂವರೆಯಿಂದ ಸಂಜೆ ಐದು ಗಂಟೆವರೆಗೂ ನೋಡ್ರಿ ಅಷ್ಟ್ರ ತನಕ ನಾವು ಅಲ್ಲೇ ಕುತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡಿದ್ದೀವಿ ಇವತ್ತು. ಇವತ್ತು ಒಂಥರ ನೋಡ್ರಿ ಹೋಗಿದ್ದಕ್ಕೂ ಖುಷಿ ಆಯಿತು, ಇಷ್ಟೊತ್ತನ ಆರಾಮಾಗಿ ಕುತ್ಕೊಂಡಿವೆಲ್ಲ ಅಂತೇಳಿ ಒಂಥರ ಖುಷಿ ಆಯಿತು. ಲಾಸ್ಟ್ ಟೈಮ್ ಹೋದಾಗ ಅರ್ಜೆಂಟ್ ಅರ್ಜೆಂಟ್ ಆಗಿಬಿಡ್ತು, ನನಗಂತೂ ದೇವರ ನೋಡಿದಂಗೆ ಆಗಲಿಲ್ಲ. ಅವತ್ತು ಕುಂದ್ರಬೇಕನ್ನೋ ಆಸೆ ಇತ್ತು, ಆದ್ರೆ ಟೈಮ ಇರಲಿಲ್ಲ ಅಂಥೇಳಿ ಅವತ್ತು ಕುತ್ಕೊಳ್ಳಿಲ್ಲ. ಇವತ್ತು ಮಾತ್ರ ಆರಾಮಾಗಿ ಕುತ್ಕೊಂಡು ಎದ್ದು ಬಂದೀವಿ. ನಮ್ಮ ಮನೆಯವ್ರು ಬಂದ್ರಂದ್ರೆ ಅವರು ಬೇಗ ಬೇಗ ಎಲ್ಲ ಕಡೆ ಅರ್ಜೆಂಟ್ ಮಾಡಿಬಿಡ್ತಾರೆ. ಅವ್ರ ಈ ಸರಿ ಅವ್ರು ನಮ್ಮ ಜೋಡಿ ಎಲ್ಲೂ ಸುತ್ತಾಡಕ್ಕೆ ಬರೋಕೆ ಅವ್ರಿಗೆ ಟೈಮೇ ಆಗಲಿಲ್ಲ ನೋಡಿರಿ. ಲಾಸ್ಟ್ ಟೈಮು ಅಷ್ಟು ಅವರೆಲ್ಲೂ ಬಂದಿರಲಿಲ್ಲ, ಅವರ ಕೆಲ್ಸಕ್ಕೆ ರಜೆ ಹಾಕೋಕೆ ಆಗಂಗಿಲ್ಲ. ಹಾಗಾಗಿ ನಾವು ಅಟ್ಟ ಅಡ್ಡಾಡಿದ್ದೀವಿ. ಬಂದು ಒಳಗಡೆ ಬಂದೀವಿ ನೋಡಿರಿ. ಲಾಸ್ಟ್ ಟೈಮ್ ನಾವು ಹೋದಾಗ ಏನಾಗ್ಬಿಡುತ್ತಂದ್ರೆ ಅಷ್ಟೊಂದು ಜನನೇ ಇರಲಿಲ್ಲ. ನಂದು ವೀಡಿಯೋಸಲ್ಲಿ ನೀವು ನೋಡಿರ್ಬೋದು, ಅಷ್ಟು ಜನ ಇರಲಿಲ್ಲ, ಭಾಳ ಕಡಿಮೆ ಅಂದ್ರೆ ಕಡಿಮೆ ಇದ್ದರು. ಆದ್ರೆ ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಜನ ಇದ್ದರು ನೋಡಿರಿ. ಆದರೂ ಅಲ್ಲೆಲ್ಲ ನೀಟಾಗಿ ಸಿಸ್ಟಮೆಟಿಕ್ಕಾಗಿ ಎಲ್ಲ ಕಡೆ ಲೈನಿಂದ ಹಾಗೆಲ್ಲ ಬಿಡ್ತಾರೋ, ಹಾಗಾಗಿ ಅಷ್ಟೊಂದು ರಶ್ ಅನ್ಸಂಗಿಲ್ಲ. ನಾವು ಸ್ವಲ್ಪ ಹೊತ್ತು ನಿಂತ್ಕೊಂಡು ಅಲ್ಲಿ ರಥ ಥರ ಒಂದು ದೇವಸ್ಥಾನ ಐತಲ್ಲ, ಅಲ್ಲಿ ನಮ್ಮ ಅವ್ವಾಗ ನಮ್ಮ ಅಪ್ಪಗೆ ತಿರುಗಿಸಕ್ಕೆ ಹಚ್ಚೀನಿ. ನಾನು ಲಾಸ್ಟ್ ಟೈಮ್ ಎಲ್ಲ ತಿರುಗಿಸಿದ್ನಲ್ಲ, ಹಾಗಾಗಿ ಏನು ತಿರುಗಿಸ್ಲಿಲ್ಲ. ಅವರಿಬ್ಬರು ಎಲ್ಲ ತಿರುಗಿ ತಿರುಗಿಸಿ ಆಮೇಲೆ ಮುಂದೆ ಒಂದು ದೇವಸ್ಥಾನ ಐತಿ, ಅಲ್ಲಿ ಬಂದೀವಿ. ಅಲ್ಲಿ ನಮಸ್ಕಾರ ಮಾಡಿಕೊಂಡು ಅಲ್ಲೊಂದು ಹತ್ತು ನಿಮಿಷ ಕೂತ್ಕೊಂಡಿವಿ. ಕೂತ್ಕೊಂಡು ಅಲ್ಲಿ ಫೋಟೋ ಗಿಟೋ ಎಲ್ಲ ಏನೂ ತೆಕ್ಕೊಳ್ಳೋಂಗಿಲ್ಲ. ಅಲ್ಲಿ ಕೂತ್ಕೊಂಡು ಆಮೇಲೆ ಈ ಕಡೆ ಬಂದು ನೋಡಿರಿ ಸ್ಟ್ಯಾಚು ಹತ್ರ. ಇಲ್ಲಂತೂ ಎಷ್ಟು ನೋಡಿರೋನು ಸಾಕಾಗಂಗಿಲ್ಲ. ಇವತ್ತು ನೋಡ್ರಿ ನಾವು ಮಧ್ಯಾಹ್ನ ಹೋಗಿದ್ದೀವಿ, ಆದರೂ ಬಿಸಿಲು ಇರಲಿಲ್ಲ, ಏನಿರಲಿಲ್ಲ. ಸ್ವಲ್ಪ ಸ್ವಲ್ಪ ಒಂದೆರಡು ಸರಿ ಮಳೆ ಬಂದಂಗೆ ಆತು, ಒಂದೆರಡೆರಡು ಹನಿ ಉದುರಿ ಆಮೇಲೆ ಮಳೆ ಸ್ಟಾಪ್ ಆಗಿಬಿಡ್ತು.
ಆರಾಮಾಗಿ ಕುತ್ಕೊಂಡು ನೋಡಿದೀವಿ ನೋಡ್ರಿ. ಬಿಸಿಲಿತ್ತಂದ್ರೆ ಈ ಪ್ಲೇಸ್ ಒಳಗೆ ಕುತ್ಕೊಳ್ಳೋಕೆ ಆಗಂಗಿಲ್ಲ, ಆದ್ರೆ ಅಷ್ಟೊಂದೇನು ಬಿಸಿಲು ಇರಲಿಲ್ಲ ಇವತ್ತು. ವೆದರ್ ಅಂತೂ ಭಾಳ ತಣ್ಣಗೆ ಚಂದ ಇತ್ತು ಮತ್ತು ಗಾಳಿ ಬೀಸಾಕತ್ತಿತ್ತು. ನಾವಲ್ಲೇ ಮುಂದೆನೇ ಹೋಗಿ ಕುತ್ಕೊಂಡ್ಬಿಟ್ಟಿದ್ದೀವಿ. ಈ ಕಡೆ ದೂರ ಎಲ್ಲ ಎಲ್ಲಿ ಕುತ್ಕೊಂಡಿರಲಿಲ್ಲ, ಅಗದಿ ಹತ್ತಿರಕ್ಕನ ಹೋಗಿ ಆರಾಮಾಗಿ ದೇವ್ರನ್ನ ನೋಡ್ಕೊತ ಕುತ್ಕೊಂಡಿದ್ದೀವಿ. ಈ ದೇವ್ರನ್ನ ನೋಡ್ಕೊತ ಕೂತ್ರೆ ಏನೋ ಒಂಥರ ಮನಸ್ಸಿಗೆ ಶಾಂತ ಅನಿಸ್ತದೆ ನೋಡ್ರಿ. ಏನೇ ಟೆನ್ಷನ್ ಇದ್ದರೂ ಏನೇ ಇದ್ರೂ ಎಲ್ಲ ಕಡಿಮೆ ಆಗ್ತತಿ. ನನಗಂತೂ ಆ ಥರ ಫೀಲ್ ಆಯಿತು, ಯಾರಿಗೆ ಹೆಂಗಾಕತ್ತೇನೋ ಗೊತ್ತಿಲ್ಲ. ಆರಾಮಾಗಿ ಒಂದು ಐದು ಗಂಟೆವರೆಗೂ ಕುತ್ಕೊಂಡು ನೋಡಿ ಆಮೇಲೆ ಇನ್ನು ಮಳೆ ಅದು ಬಂದ್ರೆ ಹೋಗಕ್ಕೆ ಕಷ್ಟ ಆಕತ್ತಂತೇಳಿ ಬಂದೀವಿ, ಎದ್ದು ಬಂದೀವಿ. ಸಂಜೆ ಆಗಿತ್ತಲ್ಲ, ಹಂಗೆ ಚಹಾ ಕುಡ್ದೆ ಇಲ್ಲಿ ಬಜ್ಜಿ ಎಲ್ಲ ಮಾರತ್ತಿರು. ಲಾಸ್ಟ್ ಟೈಮ್ ನಾವು ಬಂದಾಗ ಒಂದು ಅಂಗಡಿ ಇರಲಿಲ್ಲ ಇಲ್ಲೇ, ಇವತ್ತು ಸಿಕ್ಕಾಪಟ್ಟೆ ಅಂಗಡಿಗಳೆಲ್ಲ ಆಗಿಬಿಟ್ಟಿದ್ದು. ಬಿಸಿ ಬಿಸಿ ಬಜ್ಜಿ ಮಾಡತ್ತಿದ್ರು. ಬಜ್ಜಿ ತೊಗೊಂಡು ಬಜ್ಜಿ ತಿಂದು ಚಹಾ ಕುಡಿದು ನಾವು ಬಸ್ ಹತ್ತಿರಾತಂತೇಳಿ ಹೊಂಟಿದ್ದೀವಿ. ನಮ್ಗೆ ಹೋಗೋಡ್ಕ ಇಲ್ಲಿ ಚಹಾ ಕುಡಿದು ಹೋಗೋಡ್ಕ ಕರೆಕ್ಟಾಗಿ ಬಸ್ ಸಿಕ್ತು. ಅಲ್ಲಿಂದ ಬಸ್ ಹತ್ಕೊಂಡು ನಾವು ಬಸ್ ಸ್ಟ್ಯಾಂಡಿಗೆ ಹೋದ್ವಿ ಫಸ್ಟ್. ಬಸ್ ಸ್ಟ್ಯಾಂಡಿಂದ ಅಲ್ಲಿ ಇಲ್ಲಿ ಬೆಂಗಳೂರಿಗೆ ಬಸ್ ಹತ್ಕೊಂಡು ವಾಪಸ್ ಅಲ್ಲಿಂದ ಬರಾಕತ್ತೀವಿ. ಇವತ್ತು ಹೋಗಿದ್ದು ಅಗದಿ ಸಮಾಧಾನಲೇ ಹೋಗಿ ಬಂದೀವಿ ನೋಡ್ರಿ. ನಮ್ಮವ್ವ ನಮ್ಮಪ್ಪನೂ ಅಷ್ಟೆ ಭಾಳ ಖುಷಿಪಟ್ಟು ಎಲ್ಲ ನೋಡಿರು. ಲಾಸ್ಟ್ ಟೈಮ್ ಬಂದಾಗ ಏನೂ ತೋರಿಸೇ ಇರಲಿಲ್ಲ, ಈ ಸರಿ ಅಂತೂ ಎಲ್ಲ ನೋಡಿದ್ದೀವಿ ಅಂಥೇಳಿ ಅವ್ರು ಖುಷಿ ಪಡತ್ತಿರು. ಒಂದು ದಿವಸ ಪುನೀತ್ ರಾಜ್ಕುಮಾರ್ ಸಮಾಧಿ ಕರ್ಕೊಂಡು ಹೋಗಿದ್ನಿ, ಇನ್ನೊಂದು ದಿವಸ ಡಿಮಾರ್ಟಿಗೆ ಕರ್ಕೊಂಡು ಹೋಗಿದ್ನಿ, ಆಮೇಲೆ ಒಂದು ದಿವಸ ಇಲ್ಲಿ ನಮ್ಮ ಮನೆ ಹತ್ರ ಇರೋ ಸಾಯಿಬಾಬಾ ಟೆಂಪಲ್ಗೆ ಕರ್ಕೊಂಡು ಹೋಗಿದ್ನಿ. ಹಿಂಗೆ ಎಲ್ಲೆಲ್ಲೇ ಹತ್ತಿರ ಆಕ್ಕಾವು ನನಗೆ ಹೋಗಿ ಬಂದು ರೂಢಿ ಇರೋ ಆ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗಿ ಬನ್ನಿ. ಮತ್ತು ಇಸ್ಕಾನ್ ಟೆಂಪಲ್ಗೂ ಕರ್ಕೊಂಡು ಹೋಗಿದ್ನಿ. ಅದೆಲ್ಲ ನಾನು ಶಾರ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಲಾಂಗ್ ವಿಡಿಯೋ ಎಲ್ಲ ಮಾಡ್ಕೊಳಕ್ಕೆ ಹೋಗಲಿಲ್ಲ ಅವಾಗ, ಶಾರ್ಟ್ ವಿಡಿಯೋ ಅಷ್ಟೇ ಮಾಡ್ಕೊಂಡಿನಿ. ಅವನ್ನ ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೀನಿ, ಸುಮಾರು ಜನ ನೋಡಿದಾರಿ. ಇನ್ನು ಯಾರು ನೋಡಿಲ್ಲ ಅಂದ್ರೆ ಒಂದು ಸರಿ ಹೋಗಿ ನೋಡಿರಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿರಿ. ಇದು ನಾವು ಸಂಡೇ ಹೋಗಿದ್ದೀವಿ ಆದಿಯೋಗಿ ನೋಡೋಕೆ. ಇದು ನೆಕ್ಸ್ಟ್ ಡೇ ಮಂಡೇ. ಇದು ಮಂಡೇ ಮಾರ್ನಿಂಗ್ ಬ್ಲಾಗು. ಬೆಳಗ್ಗೆ ಎದ್ದು ಚಹಾ ಮಾಡಿಕೊಂಡು ನಾನು ಚಹಾ ಕುಡಿದ್ನಿ. ಚಹಾ ಕುಡಿದು ಹಿಂದಿನ ದಿವಸ ಅಲ್ಲಿ ಹೋಗಬೇಕಿತ್ತಲ್ಲ, ಹಾಗಾಗಿ ಬಟ್ಟೆ ಎಲ್ಲ ಏನೂ ವಾಶ್ ಹಾಕಿರಲಿಲ್ಲ. ಫಸ್ಟ್ ಇವತ್ತು ಹಿಂದಿನ ದಿವ್ಸದ ಬಟ್ಟೆ ಎಲ್ಲ ಹಾಕಿ ಆಮೇಲೆ ಇವತ್ತಿಂದ ಬಟ್ಟೆ ಎಲ್ಲ ಹಾಕಿರಾತಂತೇಳಿ ಫಸ್ಟ್ ಚಹಾ ಕುಡ್ದು ಬಂದಾಕಿನ ಬಟ್ಟೆ ಎಲ್ಲ ವಾಶ್ ಹಾಕಿನಿ. ವಾಶ್ ಹಾಕಿ ಬಂದು ಬಾಗಿಲು ಕಸ ಎಲ್ಲ ಹೊಡೆದು ಬಾಗ್ಲ ತೊಳೆದು ರಂಗೋಲಿ ಹಾಕಿನಿ ನೋಡಿರಿ. ಹಿಂದಿನ ದಿವಸ ಬರೀ ಕಸ ಅಷ್ಟು ಕಸ ಅಷ್ಟು ಹೊಡೆದಿದ್ನಿ, ಬಾಗಿಲು ತೊಳೆದಿರಲಿಲ್ಲ. ಅಲ್ಲಿ ಹೋಗೋ ಅರ್ಜೆಂಟಿಗಾಗಿ ಹಂಗೆ ಹೋಗಿದ್ನಿ. ಹಾಗಾಗಿ ಇವತ್ತು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕೀನಿ. ನಾಷ್ಟಕ್ಕೆ ರೆಡಿ ಮಾಡ್ಕೊಳತ್ತೇನೆ ನೋಡಿರಿ. ಈಗ ಇವತ್ತು ನಾಷ್ಟಕ್ಕೆ ತೋಸಿ ಚುಮ್ಮರಿ ಮಾಡಿರಾತಂತೇಳಿ ಚುಮ್ಮರಿ ಎಲ್ಲ ಇವಾಗ ನೆನೆಸ್ಕೊಳಕತ್ತೀನಿ. ಒಂದು ಜಾಸ್ತಿನೇ ತೊಗೊಂಬಂದೀನಿ ನಾನು ಚುಮ್ಮರಿ. ನನಗಂತೂ ಭಾಳ ಇಷ್ಟ ಆಗ್ತೈತಿ ಚುರ್ಮರಿಯಿಂದ. ಏನೋ ಐಟಮ್ಸ್ ಮಾಡಿರೋನು ಅಷ್ಟೇ ನನಗೆ ಭಾಳ ಇಷ್ಟ. ಹಾಗಾಗಿ ಯಾವಾಗಲೂ ಚುರ್ಮುರಿ ಮನೆಯೊಳಗೆ ತಂದಿಟ್ಕೊಂಡಿರ್ತೇನೆ ನಾನು. ಸ್ವಲ್ಪ ಎಕ್ಸ್ಟ್ರಾನ ಪ್ಯಾಕೆಟ್ ತೊಗೊಂಡು ಬಂದೀನಿ, ನಮ್ಮ ಅದು ಬರ್ತಾರಂತೇಳಿ. ಇವತ್ತು ತೋಸಿ ಚುಮ್ಮರಿ ಮಾಡಿರಾತಂತೇಳಿ ಚುಮ್ಮರಿ ಮಾಡಕತ್ತೀನಿ ನೋಡಿರಿ.
ಫಸ್ಟ ಚುರುಮುರಿ ಎಲ್ಲನೂ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಬಾಳ್ಗೆಗೆ ಕಡಲೆ ಬೀಜ ಹಾಕ್ಕೊಂಡೆ ನೋಡಿರಿ. ಕಡಲೆ ಬೀಜ ಹಾಕ್ಕೊಂಡು ಚಂದಾಗ ಫ್ರೈ ಮಾಡಿ ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕಾಕತ್ತೀನಿ. ಹಾಕಿ ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ಕೊತ್ತಂಬರಿನ ಲಾಸ್ಟಿಗೆ ಹಾಕೋತನಂದ್ರೆ ಹಾಕೋಬೋದು, ಇಲ್ಲ ಇವಾಗನ ಹಾಕೋಬೋದು. ಆಮೇಲೆ ಅರ್ಶಿನ ಪುಡಿ, ಉಪ್ಪು ಹಾಕಿ ಈರುಳ್ಳಿ, ಟೊಮೆಟೊ ಎಲ್ಲ ಚೆಂದಾಗ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ನಾವೇನು ತೋಸಿಟ್ಕೊಂಡಿದ್ದೀವಲ್ಲ ಚುರ್ಮುರಿ, ಆ ಚುರ್ಮುರಿ ಹಾಕಿ ಲಾಸ್ಟಿಗೆ ಇದಕ್ಕೆ ಇದನ್ನು ಹಾಕಬೇಕು, ಪುಟಾಣಿದು ಪೌಡ್ರು, ಹುರ್ಗಡ್ಲೆ ಪೌಡ್ರು, ಆಮೇಲೆ ಲೆಮನ್ನು ಇಷ್ಟು ಹಾಕಿರೆ ತೋಸಿ ಚುಮ್ಮರಿ ರೆಡಿ ಆಗಿಬಿಡ್ತಾವೆ. ಎಲ್ಲ ರೆಡಿ ಮಾಡಿಟ್ಟು ಮೆಣ್ಸಿನ್ಕಾಯಿ ಬಜ್ಜಿ ಮಾಡತ್ತೇನೆ ನೋಡಿರಿ. ಇದಕ್ಕೆ ಕಾಂಬಿನೇಷನ್ ಚಲೋ ಇರ್ತೈತಿ ಮೆಣ್ಸಿನ್ಕಾಯಿ ಇದ್ದು ಮನೆಯೊಳಗೆ. ಹಾಗಾಗಿ ಮೆಣ್ಸಿನ್ಕಾಯಿ ಬಜ್ಜಿ ಮತ್ತು ತೋಸಿ ಚುಮ್ಮರಿ ಮಾಡೀನಿ. ಹಂಗೆ ಚಾನು ಹಾಕ್ಕೊಂಡು ಇವಾಗ ನಾಷ್ಟ ಮಾಡಕತ್ತೀವಿ ನೋಡಿರಿ ಎಲ್ಲರೂ. ಸಾನ್ವಿಗೆ ನಾನು ಸಜ್ಜಕ ಮಾಡಿ ಕುಡಿಸಿ ಆಕಿನ ಸ್ಕೂಲಿಗೆ ಕಳಿಸಿದ್ನಿ. ಇವಾಗ ನಾವು ನಾಷ್ಟ ಮಾಡಕತ್ತೀವಿ. ಸ್ವಲ್ಪ ಲೇಟ್ ಆಯ್ತು ಇವತ್ತು ನಾಷ್ಟ, ನಿನ್ನೆಲ್ಲ ಅಡ್ಡಾಡಿ ಬಂದಿದ್ದು ಅಂಥೇಳಿ ಹೇಳೋದನ್ನು ಲೇಟ್ ಆಯಿತು. ಹಾಗಾಗಿ ಎದ್ದ ನಿಧಾನಕ್ಕೆ ಎಲ್ಲ ಕೆಲಸ ಮಾಡ್ಕೋತಿದ್ದೀವಿ. ಇವತ್ತೇನು ಎಲ್ಲೂ ಹೋಗೋ ಪ್ಲ್ಯಾನ್ ಇರಲಿಲ್ಲ. ಮಧ್ಯಾಹ್ನ ಸಾನ್ವಿನ ಕರ್ಕೊಂಡು ಬಂದು ನೋಡ್ರಿ. ನಾನು ಇವತ್ತು ಸ್ವಲ್ಪ ಬಾತ್ರೂಮೆಲ್ಲ ತೊಳೆದಿತ್ತು ಅಂಥೇಳಿ ತೊಳೆದು ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ಮಧ್ಯಾಹ್ನ ಆಗಿಬಿಡ್ತು. ಅಷ್ಟೊತ್ತಿಗಾಗಲೇ ಹೋಗಿ ಸಾನ್ವಿನ ಕರ್ಕೊಂಡು ಬನ್ನಿ. ಇವತ್ತು ಸಾನ್ವಿ ಸ್ಕೂಲೊಳಗೆ ಆಕಿಗೆ ಬ್ಯಾಗ್ ಕೊಟ್ಟಾರ ನೋಡ್ರಿ. ಸ್ಟಾರ್ಟಿಂಗ್ ಕೊಟ್ಟಿರಲಿಲ್ಲ, ಹಳೆ ಬ್ಯಾಗ ಒಯ್ಯತ್ತಳು, ಆದ್ರೆ ಇವತ್ತು ಹೊಸ ಬ್ಯಾಗನ್ನ ಕೊಟ್ಟು ಕಳಿಸಿದಾರು. ಇನ್ನು ಯೂನಿಫಾರ್ಮ್ ಎಲ್ಲ ಕೊಡಬೇಕು, ಅದನ್ನು ಕೊಟ್ಟಿಲ್ಲ. ಸ್ವಲ್ಪ ಲೇಟ್ ಆಕತಿ. ಈ ವರ್ಷ ನಾವು ಯೂನಿಫಾರ್ಮ್ ಎಲ್ಲ ಚೇಂಜ್ ಮಾಡಿದ್ದೇವೆ, ಹಾಗಾಗಿ ಆ ಪ್ಯಾಟ್ರನ್ ರೆಡಿ ಆಗ್ಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿತೈತೆ ಅಂತ ಹೇಳಿದಾರೆ. ಹಾಗಾಗಿ ಇವಾಗ ನೋಡಿರಿ ಬರೀ ಬ್ಯಾಗ್ ಕೊಟ್ಟಾರು, ಬುಕ್ಸ್ ಎಲ್ಲ ಅವ್ರ ಹತ್ರನೇ ಇಟ್ಕೋತಾರೋ. ಹೋಮ್ವರ್ಕ್ ಏನಿರ್ತತಲ್ಲ ಅದನ್ನು ಮಾತ್ರ ಮನೆಗೆ ಕೊಟ್ಟ ಕಳಿಸ್ತಾರೋ ನೋಡಿರಿ. ಈ ಥರ ಕೊಟ್ಟಾರ ಈ ಸರಿ yellow colour. Last time red ಮತ್ತು ಬ್ಲೂ ಕೊಟ್ಟಿದ್ದರು. ಫಸ್ಟ್ ಇಯರಿಗೆ ಪ್ರೀ ಕೆ ಜಿಗೆ ಹೋಗ್ತಿದ್ಲಲ್ಲ ನರ್ಸರಿಗೆ, ಆವಾಗ ಇದೇ ಥರ ಯೆಲ್ಲೋ ಕಲರನ್ನು ಬ್ಯಾಗ್ ಕೊಟ್ಟಿದ್ದರು. ಈ ಸರಿನೂ ಯೆಲ್ಲೋ ಕಲರ್ ಕೊಟ್ಟಾರ ನೋಡಿರಿ. ಬ್ಯಾಗ ಕ್ವಾಲಿಟಿ ಅಂತೂ ಚಲೋ ಐತಿ. ಫಸ್ಟ್ ಇಯರಿಂದ ಇಲ್ಲಿವರೆಗೂ ಬ್ಯಾಗ್ ಅದಾವೆ ನೋಡ್ರಿ ಆಕಿವ. ಒಂದೇನು ಜಿಪ್ಪು ಹಾಳಾಗಿಲ್ಲ, ಅಷ್ಟು ಒಳ್ಳೆ ಕ್ವಾಲಿಟಿ ಬ್ಯಾಗ್ ಕೊಡ್ತಾರೆ. ಫಸ್ಟ್ನೇದು ಬ್ಯಾಗ್ ಯಾವ್ದು ಏನಿತ್ತಲ್ಲ ಸಣ್ಣದಿತ್ತು, ಅದನ್ನು ನಾನು ಅದಿತಿಗೆ ಕೊಟ್ನಿ. ಎರಡನೇ ಬ್ಯಾಗು ಇಲ್ಲೇ ನಮ್ಮ ಹತ್ರನೇ ಐತಿ. ಇದೊಂದು ಮೂರು ಬ್ಯಾಗ್ ಅದು ನೋಡ್ರಿ. ಬಂದು ಆಕಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಆಟ ಆಡಕತ್ತಿದ್ಲು. ಸ್ವಲ್ಪ ಮಸಾಲೆ ಖಾರ ಎಲ್ಲ ಮಾಡಬೇಕಿತ್ತಲ್ಲ, ಹಾಗಾಗಿ ನಮ್ಮವ್ವ ನಮ್ಮಪ್ಪ ಇಬ್ಬರು ಕೂಡಿ ಬೆಳ್ಳುಳ್ಳಿ ಎಲ್ಲ ಸುಲ್ಯಾಕತ್ತಾರ ನೋಡ್ರಿ. ಅದಕ್ಕೆ ಮಸಾಲೆ ಖಾರ ಮಾಡೋಕ್ಕೆ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಎಲ್ಲ ಬೇಕಾಗ್ತಾವಲ್ಲ, ಹಾಗಾಗಿ ಅವರು ಫ್ರೀ ಇದ್ದಾಗ ಎಲ್ಲನೂ ಸುಲ್ದು ಇಟ್ಕೊಳಕತ್ತಿದ್ರು. ನಾನಂತೂ ಜಾಸ್ತಿ ಕೆಲಸನ ಮಾಡಲಿಲ್ಲ ನೋಡ್ರಿ, ಬರೀ ನಾಷ್ಟ ಮಾಡ್ತಿದ್ನಿ ಅಷ್ಟೇ. ಇನ್ನು ರೊಟ್ಟಿ ಗಿಟ್ಟಿ ಎಲ್ಲ ಮಾಡೋದೆಲ್ಲ ನಮ್ಮವ್ವನ ಮಾಡ್ತಿದ್ಲು. ಸ್ವಲ್ಪ ಫ್ರೀ ಆಗಿದ್ದು ನಾನು ಅವ್ರು ಬಂದಾಗ. ಎಲ್ಲ ರೆಡಿ ಮಾಡಿಕೊಂಡ್ರು. ಬೆಳ್ಳುಳ್ಳಿ ಎಲ್ಲ ಸುಲಿದು ನಾನು ಆ ವಿಡಿಯೋಸ್ ಎಲ್ಲ ಶಾರ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಭಾಳಷ್ಟು ಜನ ನೋಡಿದಾರೆ, ಎಷ್ಟು ಮಂದಿ ಲೈಕ್ ಮಾಡಿದಾರೆ. ಇನ್ನೂ ಯಾರು ನೋಡಿಲ್ಲ ಅಂದ್ರೆ ಹೋಗಿ ನೋಡಿರಿ.
ಇವಾಗ ಮಧ್ಯಾಹ್ನ ಊಟಕ್ಕೆ ನೋಡಿರಿ ನಾನು ಪುಂಡಿ ಪಲ್ಯ ಮಾಡಿದ್ನಿ. ನಮ್ಮವ್ವ ಇವಾಗ ಬಿಸಿ ರೊಟ್ಟಿ ಮಾಡಕತ್ತಾಳು. ನಮ್ಮ ಮನೆಯವ್ರು ಇವತ್ತು ಊಟಕ್ಕೆ ಬರೋದಿಲ್ಲ, ಭಾಳ ಕೆಲಸ ಐತಿ, ನೀವು ಊಟ ಮಾಡ್ಕೊರಿ ಅಂತ ಫೋನ್ ಮಾಡ್ರು. ಹಾಗಾಗಿ ಅವ್ರು ಫೋನ್ ಮಾಡಿದ ಮ್ಯಾಲೆ ನಾವು ಎದ್ದು ಬಂದು ಇವಾಗ ರೊಟ್ಟಿ ಮಾಡ್ತೇನೆ ಅಂಥೇಳಿ ನಮ್ಮವ್ವ ರೊಟ್ಟಿ ಮಾಡಕತ್ಲು. ನಾನು ನಮ್ಮ ಅಪ್ಪಾಗ ಊಟಕ್ಕೆ ಹಚ್ಕೊಟ್ಟು ನಾನು ಊಟ ಮಾಡಕತ್ತೀನಿ. ನಮ್ಮ ಮನೆಯವ್ರು ಬರ್ತಾರಂತೇಳಿ ಕಾಯ್ಕೊಂತ ಕೂತಿದ್ದೀವಿ, ಅವ್ರು ಬರೋದಿಲ್ಲ ಅಂದ್ರಲ್ಲ, ಆಮೇಲೆ ರೊಟ್ಟಿ ಮಾಡ್ಕೊಂಡು ಊಟ ಮಾಡಕತ್ತೀವಿ. ನನಗಂತೂ ಪುಂಡಿ ಪಲ್ಯ ಮಾಡಿದಾಗ ವೇಟ್ ಮಾಡೋಕ್ಕನ ಆಗಂಗಿಲ್ಲ. ಅಲ್ಲಿ ಬಿಸಿ ಬಿಸಿ ರೊಟ್ಟಿ ರೆಡಿ ಆಗಕತ್ರ ನಾನು ಬೇಗ ಬೇಗ ತಿನ್ನಬೇಕು. ಆದರೆ ಯಾವಾಗಲೂ ಏನಾಗ್ಬಿಡ್ತೈತಂದ್ರೆ ನಮ್ಮ ಮನ್ಯಾಗ ನಾನೇ ಮಾಡೋದ್ರಿಂದ ಎಲ್ಲ ತಣ್ಣಗಾದ್ಮೇಲೆ ಲಾಸ್ಟಿಗೇನೋ ಊಟ ಮಾಡಬೇಕಾಗ್ತಿತ್ತು. ಆದ್ರೆ ಇವತ್ತು ನಮ್ಮವ್ವ ರೊಟ್ಟಿ ಮಾಡಿಕೊಟ್ಲಲ್ಲ, ನಾನು ಹಂಗೆ ಅವ್ರು ಮಾಡಿಕೊಡ್ತಿದ್ದಂಗನ ನಮ್ಮಪ್ಪಾಗ ಊಟಕ್ಕೆ ಹಚ್ಕೊಟ್ಟು ನಾನು ಊಟ ಮಾಡೀನಿ. ಸಾನ್ವಿಗೆ ಒಂದು ಮುಟ್ಗಿ ಮಾಡಿಕೊಟ್ಟಿದ್ನಿ, ರೊಟ್ಟಿ ಮುಟ್ಗಿ. ಆಕಿ ಊಟ ಮಾಡಿಳು. ಊಟ ಮಾಡಿ ಸ್ವಲ್ಪ ಅಲಸಂದಿಕಾಯಿ ಇದ್ದು ಅವ್ನು ನಾಳೆಗೆ ಪಲ್ಯ ಮಾಡಿರತ್ತಂತೇಳಿ ಅವನ್ನೆಲ್ಲನೂ ಸುಲ್ಕೊತ ಕುಂತೀರು ನಮ್ಮವ್ವದು. ನಾನು ಹಂಗೆ ವೀಡಿಯೋ ಎಡಿಟ್ ಮಾಡೋದು, ಸ್ವಲ್ಪ ಹಂಗೆ ಟಿ ವಿ ನೋಡ್ಕೊತ ಕುಂದ್ರೋದು, ಅವರಿಗೆ ಯೂಟ್ಯೂಬಲ್ಲಿ ಪಿಕ್ಚರೆಲ್ಲ ಹಚ್ಕೊಟ್ಟು ನಮ್ಮಪ್ಪಾಗ ಆ ಥರ ಹಳೆ ಪಿಕ್ಚರೆಲ್ಲ ನೋಡೋದು ಇಷ್ಟ ಆಗ್ತತಿ. ಹಾಗಾಗಿ ಅವ್ರಿಗೆ ಪಿಕ್ಚರ್ ಹಚ್ಕೊಟ್ಟು ನಾನು ಕೂತಿದ್ದು ನೋಡ್ರಿ. ಸಾನ್ವಿ ಅಂತೂ ನಮ್ಮ ಅಪ್ಪನ ಜೋಡಿ ಫುಲ್ ಯಾವಾಗಲೂ ಆಟ ಆಡ್ತಿರ್ತಾಳು. ನಮ್ಮ ಅದಿತಿ ಮತ್ತು ಸಾನ್ವಿ ಯಾರು ಮೂರು ಜನಕ್ಕೆ ನೋಡ್ರಿ ನಮ್ಮಪ್ಪ ನನ್ನ ಭಾಳ ಇಷ್ಟ. ಯಾಕಂದ್ರೆ ನಮ್ಮಪ್ಪ ಮಕ್ಕಳಿಗೆಲ್ಲ ಭಾಳ ಚಂದ ಆಟ ಆಡಿಸ್ತಾರೋ, ಹಾಗಾಗಿ ಭಾಳ ಇಷ್ಟಪಟ್ಕೊಂಡು ಸಾನ್ವಿ ಅಂತವ್ರು ಒಂದು ವಾರ ಇದ್ರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಳು ಅವ್ರ ಜೋಡಿ. ಹಂಗೆ ಸಂಜೆ ಮುಂದೆ ನೋಡ್ರಿ ಸ್ಕೂಲ್ ಬ್ಯಾಗಿಗೆ ಎಲ್ಲ ಲೇಬಲೆಲ್ಲ ಹಾಕಿ ರೆಡಿ ಮಾಡಿ ಸಾನ್ವಿಗೆ ಹಂಗೆ ಹೋಮ್ವರ್ಕನ್ನು ಮಾಡಿಸೀನಿ. ಈಗ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಆ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಂಗೆ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತೆ ಸಿಗ್ತೀನಿ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.